ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳನ್ನೇನು ಹೊಸದಾಗಿ ನಿರ್ಮಾಣ ಮಾಡ್ಯಾರ, ಮ್ಯಾನೇಜ್ ಕಂಜರ್ಗಳಿಗೆ ಕೊಡ್ಬೇಕಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ವರ್ಷಗಳಿಂದ ನಾವು ಸುಮಾರು ದಿನಗಳಿಂದ ಲೆಟ್ರ್ ಕೊಡ್ತಾ ಬಂದೀವಿ. ಬಟ್ ಇನ್ನೋರಿಗೆ ಮಹಾನಗರ ಪಾಲಿಕೆದವ್ರು ಮ್ಯಾನೇಜ್ ಕಂಜರ್ಗಳಿಗೆ ಯಾವುದೇ ಇದು ಕೊಡಲಾರ್ದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಹಾಗೂ ಹೊರ ರಾಜ್ಯದ ಬಂದ ಬಿಹಾರಿಗಳಿಗೆ ಯಾಕೆ ಕೊಡ್ತೀರಿ ಅಂತೇಳಿ ನಾವು ಕೇಳಿದ್ರೆ, ಆ ಬಿಹಾರಿಗಳಿಗೆ ಎಲ್ಲ ನಾನು ಅನ್ಸಿದ ಮಟ್ಟಿಗೆ ಗುಲ್ಬರ್ಗಾದಲ್ಲಿರುವ ಎಲ್ಲ ಸುಲಭ ಶೌಚಾಲಯ ಜಿಲ್ಲೆಯ ಬಿಹಾರಿಗಳಿಗೆ ಕೊಡ್ತಾ ಇದ್ದಾರೆ. ಹೊರ ರಾಜ್ಯ ಬಂದ ಬಿಹಾರಿಗಳಿಗೆ ಕೊಡೋದು ಬಂದ್ ಮಾಡಿ ನಾವು ಲೋಕಲ್ದವ್ರು ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ನಮ್ಮ ದೊಡ್ಡವರು, ತಾತ, ತಂದೆ, ತಾತ ಎಲ್ಲರೂ ಇದೇ ಮ್ಯಾನೇಜ್ ಕಂಜಿಂಗ್ ಕೆಲಸ ಮಾಡ್ತಾ ಬಂದಿದ್ದು. ಅವ್ರಿಗೆ ಕ್ಯಾನ್ಸಲ್ ಮಾಡಿ ನಮಗೆ ಕೊಟ್ರಪ್ಪ ಅಂದ್ರೆ ನಮ್ಮ ಜನ ಬದುಕ್ಬೋದಲ್ಲ ಅಂತೇಳಿ ನಮ್ಮದೊಂದು ಇದರಿಂದ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಬಂದೀವಿ ನಾವು. ಅದಕ್ಕೂ ಮಹಾನಗರ ಪಾಲಿಕೆ ಕಮಿಷನರ್ಗೆ ವಿನಂತಿ ಏನಪ್ಪ ಅಂದ್ರೆ, ಏನೇ ಸುಲಭ ಶೌಚಾಲಯಗಳು ಏನಿದ್ರು ಮ್ಯಾನೇಜ್ ಕಂಜರ್ ಕುಟುಂಬಕ್ಕೆ ಕೊಡ್ರಿ, ಅವ್ರು ಒಂದು ಉದ್ಧಾರ ಆಗ್ಲಿಕ್ಕೆ, ಸಮಾಜದಲ್ಲಿ ಒಳ್ಳೆ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತಂತೇಳಿ ಆಗ್ರಹ ಪಡಿಸ್ತೀವಿ ಸರ್.
ಇದು ಟೆಂಡರ್ ಮುಖಾಂತರ ಆಗ್ತದಲ್ಲ?
ಟೆಂಡರ್ ಮುಖಾಂತರ ಆತ ಸರ್. ನಾವು ಟೆಂಡರ್ ಹಾಕ್ಲಿಕ್ಕೆ ತಯಾರಿದ್ದೀವಿ. ಆದ್ಯತೆ ಕೊಡ್ತೀವಿ ಅಂತೇಳಿ ನಮಗೂ ಮ್ಯಾನೇಜ್ ಕಂಜರ್ ಸರ್ಟಿಫಿಕೇಟ್ ಹಚ್ಚಿದ್ರೆ ನಿಮ್ಗೆ ಆದ್ಯತೆ ಕೊಡ್ತೀನಿ ಅಂತಂದ್ರೆ ಅದ್ರಾಗೂ ಆದ್ಯತೆ ಕೊಡ್ಲಕ್ಕೆ ತಯಾರಿಲ್ಲ.
ಈಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕಾರ್ಡ್ ತೋರಿಸಿದ್ರು ಸರ, ಅವ್ರು ಏನು ಹೇಳ್ತಾ ಇದೆ, ಎಲ್ಲಿ ಬರ್ದಾರ ನಿಮಗೆ ಕೊಡಬೇಕು ಅಂತ. ಮತ್ತು ನಮಗೆ ಅದು ಕಾರ್ಡ್ ಕೊಟ್ಟು ಉಪಯೋಗ ಏನದ ಸರ್? ನಾವು ಅದು ಅದೇ ಕೆಲಸ ಮಾಡ್ಕೊತ ತಿರ್ಗಾಡ್ತೀವಿಲ್ಲ. ಈಗ ನಾವು ಮೊದಲು ಏನು ಮಾಡಿ ನಾವು ಮುತ್ತಾಗಿತ್ತ ಅವ್ರು ಏನು ಮಾಡ್ಕೊತ ಬಂದರಿಲ್ಲ, ನಾವು ಅದೇ ಮಾಡ್ಕೊತ ತಿರ್ಗಾಡ್ತೀವಿ. ಮತ್ತು ನೀವು ಯಾಕೆ ನಮಗೆ ಇದು ಮಾಡ್ಲತ್ತೀರಿ ನೀವು ನಮಗೆ? ಹಾಂ, ನೀವು ಹೇಳತ್ತೀರಿ ಟೆಂಡರ್ದಾಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರ್ಟಿಫಿಕೇಟ್ ಬೇಕು, ಹೌದಾ? ಮತ್ತು ಇಲ್ಲಿ ಮೆನ್ಷನ್ ಮಾಡ್ಲತ್ತೀರಿ, ಮತ್ತು ಇದು ಮೆನ್ಷನ್ ಮಾಡಿದ್ದು ತೆಗಿಬೇಕಿಲ್ಲ ನೀವು. ಹಾಂ, ನೀವು ಮೆನ್ಷನ್ ಮಾಡಿದ್ರು ನಾವು ಹೋಗಿ ಕೇಳ್ದೆ ಅಂದ್ರೆ 5 ವರ್ಷದ ಟೆಂಡರ್ ಇದೆ, 5 ವರ್ಷದ ಟೆಂಡರ್ದಾಗ ನೀವು 10 ವರ್ಷದ ಸರ್ಟಿಫಿಕೇಟ್ ಕೇಳ್ತಾ ಇದೆ. ನಾವು ಎಲ್ಲಿಂದ ತರ 10 ವರ್ಷದ ಸರ್ಟಿಫಿಕೇಟ್? ಮತ್ತು 60,000 ರೂಪಾಯಿದು ನೀವು ಟೆಂಡರ್ ಕೇಳ್ತೀರಿ, ಹೌದಾ? 50,000 ರೂಪಾಯಿ ಟೆಂಡರ್ಗೆ 4 ಲಕ್ಷ ರೂಪಾಯಿ ನೀವು ಬ್ಯಾಂಕ್ ಗ್ಯಾರಂಟಿ ಕೇಳ್ತೀರಿ. 4 ಲಕ್ಷ ರೂಪಾಯಿ ಇದ್ರೆ ಅಂದ್ರೆ ನಾವು ಎಲ್ಲಿ ಇಡ್ತೀವಿ ಏನು ಸರ್? ಹಾಂ, ನಾವು ಎಲ್ಲಿ ಬಿ ದುಡಿತೀವಿ? 4 ಲಕ್ಷ ಇದ್ರೆ ನಾವು ಏನಾರ ಬಿಸ್ನೆಸ್ ಹಾಕೊಂಡು ಕೊಡ್ತೀವಿ.
ಅಲ್ಲಿಂದ ಬರ್ತಲ್ಲ ದುಡ್ಡು.
ನೀವೇನು ಹೊಲ್ಸ್ ಕೆಲಸ ಮಾಡ್ತೀರಿಲ್ಲ, ಅದು ಬಿಡಬೇಕು. ಹಾಂ, ಅದು ಬಿಟ್ಟಿವಿ. ಈಗ ನಾವು ಬಿಸ್ನೆಸ್ ಮಾಡ್ಲತ್ತೀವಿಲ್ಲ ಸರ್, ನಾವು ಪಬ್ಲಿಕ್ ಟಾಯ್ಲೆಟ್ ಮಾಡ್ಲತ್ತೀವಿ, ಜನ ಸೇವೆ ಮಾಡ್ಲತ್ತೀವಿ. ಅದ್ರಾಗ ನಾವು ಒಂದು ನಾಲ್ಕು ನಾಲ್ಕು ಫ್ಯಾಮ್ಲಿಗೆ ನಾವು ಇದು ಮಾಡ್ಲತ್ತೀವಿಲ್ಲ, ಒಂದು ಒಂದು ಫ್ಯಾಮ್ಲಿಗೆ ನಾವು ಇದು ಮಾಡ್ಲತ್ತೀವಿ. ಜನ ಎಲ್ಲರೂ ನಮ್ಗೆ ಕೊಡೋರಲ್ಲ, ಹೌದಾ? ಈಗ ಒಂದು ಸೈಡಲ್ಲಿ ನಾವು ಏನು ತೋರ್ತಿರ್ತೀವಿಲ್ಲ, ಅವ್ರಿಗೆ ಇಡ್ತೀವಿ, ಅವ್ರಿಗೆ ಕ್ಲೀನ್ ಮಾಡ್ಲಕ್ಕೆ ನಾವು ಅವರಿಗೆ ಇಟ್ಟಿರ್ತೀವಿ.